Jammu ಕಾಶ್ಮೀರದ pahalgam ಉಗ್ರರ ದಾಳಿಗೆ ಭಾರತದಿಂದ ಸೇಡಿನ ಶಪಥವನ್ನ ಮಾಡಲಾಗಿದೆ. ಭಾರತೀಯ ಸೇನಾಪಡೆಗೆ ಪ್ರತೀಕಾರದ ಪರಮಾಧಿಕಾರವನ್ನ ಕೊಡಲಾಗಿದೆ. ನೋಡಿ, pahalgam ಉಗ್ರರ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತದಿಂದ ಸೇಡಿನ ಶಪಥವನ್ನ ಮಾಡಲಾಗಿದೆ. ಅದೇ ನಿಟ್ಟಿನಲ್ಲಿ ಈಗ ಪ್ರತೀಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಮಾಧಿಕಾರವನ್ನ ಕೊಡಲಾಗಿದೆ. ಮೋದಿ ಹೈ ಲೆವೆಲ್ ಮೀಟಿಂಗ್ನಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಯಾವಾಗ ಹೇಗೆ ದಾಳಿ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಅಟ್ಯಾಕ್ ಬಗ್ಗೆ ನೀವೇ ಡಿಸೈಡ್ ಮಾಡಿ, ಫ್ರೀ ಹ್ಯಾಂಡ್ಸ್ ಕೊಟ್ಟಿದ್ದಾರೆ. ನಿನ್ನೆ ಮೋದಿ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿತ್ತು. ಆ ಒಂದು ಮೀಟಿಂಗ್ನಲ್ಲಿ ಒಂದಷ್ಟು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. ಯಾವಾಗ ದಾಳಿಯನ್ನ ಮಾಡಬೇಕು, ಹೇಗೆ ದಾಳಿಯನ್ನ ಮಾಡಬೇಕು, ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಟ್ಯಾಕ್ ಯಾವ ರೀತಿಯಾಗಿರಬೇಕು, ಆ ಪ್ಲಾನ್ಗಳನ್ನ ನೀವೇ ಮಾಡಿ, ನಿಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನ ಈ ಮೀಟಿಂಗ್ನಲ್ಲಿ ಮೋದಿಯವರು ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ನಿನ್ನೆ ನಡೆದಂತಹ ಮೀಟಿಂಗ್ ಏನಿದೆ, ಇವತ್ತು ಕೂಡ ಮ್ಯಾರಥಾನ್ ಮೀಟಿಂಗ್ ಇದೆ, ಅಂದರೆ ಸಾಲು ಸಾಲು ಮೀಟಿಂಗ್ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ನಡೆಸಲಾಗುತ್ತೆ, ಯಾವ ರೀತಿಯಾಗಿ ಅಟ್ಯಾಕ್ ಮಾಡಬೇಕು. ಯಾಕೆ ಅಂತಂದರೆ ರಾಜತಾಂತ್ರಿಕವಾಗಿ ಈಗ ಆಲ್ರೆಡಿ ಒಂದು ರೀತಿ ಯುದ್ಧ ಸಾರುವಂಥ ಕೆಲಸವನ್ನ ಭಾರತ ಮಾಡಿದೆ. ಅದರಲ್ಲಿ ಇನ್ನೊಂದಷ್ಟು ಬೆಳವಣಿಗೆಗಳು ದಿನೇ ದಿನೇ ಒಂದೊಂದು ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈ ಭಾರತದ ಒಂದಷ್ಟು ಮಹತ್ವದ ನಿರ್ಧಾರಗಳೇನಿದೆ ಅದನ್ನು ನಾವು ಗಮನಿಸ್ತಾ ಇದ್ವಿ. ಇನ್ನು pahalgam ದಾಳಿ ನಂತರದ ಬೆಳವಣಿಗೆ ಬಗ್ಗೆ ಮಾಹಿತಿ ಪಡ್ಕೊಳ್ಳಲಾಗಿದೆ. ಸಭೆಯಲ್ಲಿ ಮೋದಿಗೆ 3 ಸೇನಾಪಡೆ ಮುಖ್ಯಸ್ಥರಿಂದ ಮಾಹಿತಿಯನ್ನ ಕೊಡಲಾಗಿದೆ. ರಕ್ಷಣಾ ಸಚಿವರು ಹಾಗೆಯೇ CDS ಕೂಡ ಈ ಸಭೆಯಲ್ಲಿ ಹಾಜರಾಗಿದ್ರು. ಪಾಕ್ ಮೇಲೆ ಹೇಗೆಲ್ಲ ದಾಳಿ ಮಾಡಬೇಕು ಅಂತ ಚರ್ಚೆ ನಡೆದಿದೆ. ಮುಂದಿನ ಕಾರ್ಯತಂತ್ರದ ಬಗ್ಗೆ ಸಭೆಯಲ್ಲಿ ಮಾತುಕತೆ ನಡೆಸಲಾಗಿದೆ. ಯಾವ ರೀತಿಯಾಗಿ ದಾಳಿಯನ್ನ ನಡೆಸಬೇಕು, ಆ ಪ್ಲಾನ್ ಹೇಗಿರಬೇಕು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಡೆದಂತಹ ಮೀಟಿಂಗ್ನಲ್ಲಿ ಮೊದಲಿಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಈ pahalgam ದಾಳಿ ಆದ ನಂತರದಲ್ಲಿ ಯಾವ ರೀತಿಯಾಗಿ ಗಡಿ ಭಾಗದಲ್ಲಿ ಪರಿಸ್ಥಿತಿ ಹೇಗಿದೆ, ಅಲ್ಲಿನ ಬೆಳವಣಿಗೆ ಯಾವ ರೀತಿಯಾಗಿದೆ, ಈ ಎಲ್ಲ ವಿಚಾರಗಳನ್ನು ಕೂಡ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ 3 ಸೇನಾಪಡೆಯ ಮುಖ್ಯಸ್ಥರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ರಕ್ಷಣಾ ಸಚಿವರಿದ್ರು, CDS ಕೂಡ ಈ ಸಭೆಯಲ್ಲಿ ಭಾಗಿಯಾಗಿತ್ತು. ಯಾವ ರೀತಿಯಾಗಿ ದಾಳಿಯನ್ನು ನಡೆಸಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಇವತ್ತು ಕೂಡ ಚರ್ಚೆ ಇದೆ. ಯಾಕೆ ಅಂತ ಅಂದರೆ ಸಾಲು ಸಾಲು ಮೀಟಿಂಗ್ ಇರುವಂಥದ್ದು. ನಿನ್ನೆ ನಡೆದಂಥ ಮೀಟಿಂಗ್ನ ಫೋಟೋ ನಾವೇನು ಗಮನಿಸ್ತಾ ಇದೀವಿ ನೋಡಿ, ಅದರಲ್ಲಿ 3 ಸೇನಾ ಮುಖ್ಯಸ್ಥರಿದ್ದಾರೆ, ಹಾಗೆ ರಕ್ಷಣಾ ಸಚಿವರಿದ್ದಾರೆ.
ಪ್ರಧಾನಿ ನರೇಂದ್ರ ಮೋದಿ, ಈ ಎಲ್ಲ ವಿಚಾರಗಳನ್ನು ನಿನ್ನೆ ಚರ್ಚೆ ಮಾಡಲಾಗಿದೆ. ಈ ಭಾರತದ ವಾಯುನೆಲೆ ಏನಿದೆ ಅಲ್ಲಿ ಕೂಡ ಈ ವಿಮಾನ ಹಾರಾಟವನ್ನು ರದ್ದುಗೊಳಿಸೋದ್ರ ಮೂಲಕ ಮತ್ತೊಂದು ರೀತಿಯಾದಂಥ ಸಂಕಷ್ಟಕ್ಕೆ ದೂಡುವಂಥ ಕೆಲಸವನ್ನು ಸದ್ಯ ಭಾರತ ಸರ್ಕಾರ ಮಾಡಿದೆ. ಯಾಕೆ ಅಂತಂದರೆ ಟೈಮ್ ಟ್ರಾವೆಲಿಂಗಿಂದ ಜಸ್ಟ್ ಅಲ್ಲಿ ವಿಮಾನಗಳ ಹಾರಾಟವನ್ನು ರದ್ದು ಮಾಡಿದ್ರಿಂದ ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಕೂಡ ನಮಗೆ ನೋಡೋದಕ್ಕೆ ಅನಿಸ್ಬೋದು. ಯಾಕೆ ಅಂತಂದರೆ ಈಗ ಸುತ್ತಿ ಬಳಸಿ ಹೋಗಬೇಕು ಅಂತಂಥ ಸಂದರ್ಭದಲ್ಲಿ ಸಮಯದ ಅಭಾವ ಜಾಸ್ತಿ ಹಿಡಿಯುತ್ತೆ, ಅದರ ಜೊತೆಗೆ ಟಿಕೆಟು, ಪ್ರೈಸು ಇದೆಲ್ಲವೂ ಕೂಡ ಕ್ಯಾಲ್ಕುಲೇಟ್ ಮಾಡಿ ಭಾಳ ಬ್ರಿಲಿಯಂಟ್ ಆದಂಥ ಐಡಿಯಾಗಳನ್ನು ಭಾರತ ಸರ್ಕಾರ ಮಾಡ್ತಾ ಇದೆ. ಸೊ ಒಂದು ರೀತಿಯಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಡೆಯುವಂಥ ಮ್ಯಾರಥಾನ್ ಮೀಟಿಂಗ್ನಲ್ಲೂ ಕೂಡ ಈ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಲಾಗುತ್ತೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಈ ಯುದ್ಧ ಮಾಡಬೇಕು, ಯುದ್ಧ ಮಾಡೇ ಮಾಡುತ್ತೆ ಅಂತೇಳಿ ಒಂದು ಕಡೆ ಕಾಲು ಕೆರ್ಕೊಂಡು ಗಡಿ ಭಾಗದಲ್ಲಿ ಪಾಕಿಸ್ತಾನ ಕಾಲು ಕೆರ್ಕೊಂಡು ನಿಂತಿದೆ. ಮತ್ತೊಂದು ಕಡೆ ಪಾಕಿಸ್ತಾನ ಸಚಿವರೆಲ್ಲ ತಮ್ಮ ತಮ್ಮ ಇಷ್ಟ ಬಂದಂತೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ. ಪರಮಾಣು ದಾಳಿ ಮಾಡಿಬಿಡ್ತೀವಿ, ನಮ್ಮ ಹತ್ರ ಇರೋ ಎಲ್ಲ ಈ ವೆಪನ್ಸ್ ಏನಿದೆ ಅದು ಹಿಂದೂಸ್ತಾನಕ್ಕಾಗೇನೆ ಅಂತೇಳಿ ಬಾಯಿ ಬಡ್ಕೋತಾ ಇದ್ದಾವೆ. ಮತ್ತೊಂದು ಕಡೆ ಮೋದಿ ಮೀಟಿಂಗ್ ಬೆನ್ನಲ್ಲೇ ಪಾಕಿಸ್ತಾನ ಗಡಗಡ ಅಂತ ನಡುಗ್ತಾ ಇದೆ. ಮಧ್ಯರಾತ್ರಿ 2 ಗಂಟೆಗೆ ಪಾಕ್ ಸಚಿವ ಸುದ್ದಿಗೋಷ್ಠಿ ನಡೆಸಿದ್ದಾನೆ ಅಂತೇಳಿ ಗೊತ್ತಾಗಿದೆ. ಮುಂದಿನ 24ರಿಂದ 36 ಗಂಟೆಗಳಲ್ಲಿ ಪಾಕ್ ಮೇಲೆ ದಾಳಿ ಆಗ್ಬೋದು, ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡುತ್ತೆ. ಪಾಕ್ ಮಾಹಿತಿ ಸಚಿವರಾದಂಥ ಅತಾವುಲ್ಲಾ ತರಾರ್ ಸುದ್ದಿಗೋಷ್ಠಿಯಲ್ಲಿ ಈತ ಮಾತನಾಡಿದ್ದಾನೆ. ಯಾವುದೇ ಬೆಲೆ ತೆತ್ತಾದರೂ ದೇಶ ಉಳಿಸಿಕೊಳ್ತೇವೆ, ಪಾಕ್ ಸಾರ್ವಭೌಮತ್ವಕ್ಕಾಗಿ ನಾವು ಹೋರಾಡ್ತೇವೆ ಅನ್ನುವಂಥ ವಿಚಾರವನ್ನು ಆತ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾನೆ. ಯಾಕೆ ಅಂತಂದ್ರೆ ಯಾವಾಗ pahalgam attack ಆಯಿತು, ಆ ಅಟ್ಯಾಕ್ ಆದ ನಂತರದಲ್ಲಿ ಆಗ್ತಾ ಇರುವಂಥ ಪ್ರತಿ ಬೆಳವಣಿಗೆಯನ್ನು ಗಮನಿಸ್ತಾ ಇರುವಂಥ ಪಾಕಿಸ್ತಾನ ಅಲ್ಲೂ ಕೂಡ ಒಂದು ರೀತಿಯಾದಂಥ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಸುದ್ದಿಗೋಷ್ಠಿಗಳನ್ನು ನಡೆಸ್ತಾ ಇದ್ದಾರೆ ರೈಲ್ವೆ ಸಚಿವರು, ರಕ್ಷಣಾ ಸಚಿವರು, ಹೀಗೆ ಎಲ್ಲ ಸಚಿವರು ತಮಗಿಷ್ಟ ಬಂದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ಸುದ್ದಿಗೋಷ್ಠಿಯಲ್ಲಿ ಏನು ಮಾತಾಡಿದ್ದಾರೆ ಆ ವ್ಯಕ್ತಿ, ಅದನ್ನು ನೋಡೋಣ.
Has credible intelligence that India intends carrying out military action against Pakistan in the next 24 to 36 hours on the pretext of baseless and concocted allegations of involvement in the Pahalgam incident. Indian self-assumed hubristic role of judge, jury, and executioner in the region is reckless and vehemently rejected. Pakistan has been the victim of terrorism itself and truly understands the pain of this scourge. We have always condemned terrorism in all its forms and manifestations anywhere in the world.
Being a responsible state, Pakistan open-heartedly offered a credible, transparent and independent investigation by a neutral commission of experts to ascertain the truth. Unfortunately, rather than pursuing the path of reason, India has apparently decided to tread the dangerous path of irrationality and confrontation, which will have catastrophic consequences for the complete region and beyond. Pakistan has credible intelligence.
ಇನ್ನು ಭಾರತದ ಪ್ರತೀಕಾರದ ಶಪಥವೇ ಪಾಕ್ಗೆ ಒಂದು ರೀತಿಯಾಗಿ ಟೆನ್ಷನ್ ಆಗಿದೆ. ಕೈಯಲ್ಲಿ ಏನು ಆಗದಿದ್ರು ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇದೆ ಪಾಕಿಸ್ತಾನ. ಸಿಂಧೂ ನದಿ ನೀರು ನಿಲ್ಲಿಸಿದ್ರೆ ಯುದ್ಧ ಖಚಿತ. ಪಾಕ್ ಉಪ ಪ್ರಧಾನಮಂತ್ರಿಯಾದಂತಹ ಇಶಾಕ್ ದಾರ್ ಕೊಟ್ಟಿರುವಂತಹ ಹೇಳಿಕೆ ಇದು. ಭಾರತಕ್ಕೆ ತಕ್ಕ ಪ್ರತ್ಯುತ್ತರ ನೀಡ್ತೀವಿ ಅಂತ ಪಾಕಿಸ್ತಾನ ಒಣ ಧಿಮಾಕನ್ನ ತೋರಿಸ್ತಾ ಇದೆ, ಧಮಕಿ ಹಾಕ್ತಾ ಇದೆ. ಸಿಂಧೂ ನದಿ 24 ಕೋಟಿ ಜನರ ಜೀವದ ವಿಷಯ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ನಡೆಯನ್ನ ನಾವು ಪ್ರಸ್ತಾಪಿಸ್ತೀವಿ. ಭಾರತದ ಪ್ರತೀಕಾರದ ಶಪಥ ಏನಿದೆ ಅದು ಒಂದು ರೀತಿಯಾಗಿ ಪಾಕಿಸ್ತಾನಕ್ಕೆ ದೊಡ್ಡ ತಲೆನೋವಾಗಿದೆ. ಒಂದು ಕಡೆ ಕೈಯಲ್ಲಿ ಏನು ಕಿಸಿಯಕ್ಕಾಗಲ್ಲ, ಬಟ್ ಬಿಲ್ಡಪ್ಗಳಿಗೇನು ಕಮ್ಮಿ ಇಲ್ಲ. ಒಬ್ಬೊಬ್ಬರು ಸಚಿವರು ಒಂದೊಂದು ರೀತಿಯಾದಂಥ ತಮ್ಗೆ ಇಷ್ಟ ಬಂದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಾ ಹೇಳ್ತಾ ಇದ್ದೀನಲ್ಲ, ಈಗಷ್ಟೇ ಪಾಕಿಸ್ತಾನ ಸಚಿವರು ಹೇಳ್ತಾ ಇರೋದನ್ನು ಗಮನಿಸ್ತಾ ಇದ್ವಿ. ಸುಖ ಸುಮ್ಮನೆ ಆರೋಪ ಮಾಡ್ತಾ ಇದೀವಂತೆ, ಏನೇನೋ ಒಂದು ರೀತಿ ಅವ್ರಿಗೆ ಇಷ್ಟ ಬಂದಂತೆ ಪರಮಾಣು ದಾಳಿ ಮಾಡ್ತೀವಿ, ನಮ್ಮ ಹತ್ರ ಇರೋ ಎಲ್ಲ ವೆಪನ್ಸು ಯಾವಾಗಲೂ ಇಂಡಿಯಾ ಕಡೆಗೆ ಮುಖ ಮಾಡ್ಕೊಂಡು ನಿಂತಿರುತ್ತವೆ, ಅದೆಲ್ಲ ನಾವು ಶೋ ಪೀಸ್ಗೆಲ್ಲ ಇಟ್ಟಿರೋದು, ನೀವೇನಾದರೂ ನೀರನ್ನ ನಿಲ್ಲಿಸಿದ್ರೆ ನಾವು ರಕ್ತ ಹರಿಸ್ತೀವಿ, ಈ ಥರ ಕೆಳಮಟ್ಟದ ಬುದ್ಧಿ ಇಟ್ಕೊಂಡಿರೋದಕ್ಕೇನೆ ಪಾಕಿಸ್ತಾನ ಇವತ್ತು ಭಿಕ್ಷೆ ಬೇಡುವಂಥ ರಾಷ್ಟ್ರ ಅಂತೇಳಿ ಕರೆಸ್ಕೊಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ಪಾಕಿಸ್ತಾನದಲ್ಲಿ ಬೇರೆ ರೀತಿಯಾಗಿ ಪೋಟ್ರೆ ಮಾಡ್ತಾರೆ. ಅಂದರೆ ಈಗ ಇಲ್ಲಿ ತಮ್ಮದೇನು ತಪ್ಪೇ ಇಲ್ಲ, ಅಂದರೆ ನಾವು ಪಾಪ ಅಮಾಯಕರವರು. ಅದೇನೋ ಒಂದು ಗಾದೆ ಮಾತಿದೆಯಲ್ಲ ಆ ಥರ, ಅದು ನೆನಪಾಗ್ತಾ ಇಲ್ಲ ಗಾದೆ ಮಾತು, ಅದೇ ಥರನೇ. ಸೊ ಸದ್ಯಕ್ಕೆ ಈಗ ಪಾಕಿಸ್ತಾನದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಯಾಕೆ ಅಂತಂದ್ರೆ ಟೆನ್ಷನ್ ಅಲ್ಲಂತೂ ಇದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನ ಸಂಹಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಮತ್ತೊಂದು ಸಭೆಯನ್ನು ನಡೆಸಲಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಮಹತ್ವದ ಮೀಟಿಂಗ್ ನಡೆಯುತ್ತೆ.
ಇನ್ನು ಉಳಿದಂಥ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಇವತ್ತು ಮತ್ತೊಂದು ಸುತ್ತಿನ ಹೈ ವೋಲ್ಟೇಜ್ ಮೀಟಿಂಗ್ ಇದು. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸರಣಿ ಸಭೆಗಳು ನಡೆಯುತ್ತೆ ಇವತ್ತು. ಬಹಳ ಇಂಪಾರ್ಟೆಂಟ್. ಯಾಕೆ ಅಂತ ಅಂದರೆ ಈಗ ಎರಡು ಸುತ್ತಿನ ಸಭೆ ಆಗಿದೆ, ಇವಾಗ ಮತ್ತೊಂದು ಸುತ್ತಿನ ಸಭೆ ಸೇರ್ತಾ ಇದ್ದಾರೆ. ಕೇವಲ ಅದೊಂದೇ ಅಲ್ಲ, ಇವತ್ತು ಸಾಲು ಸಾಲು ಸಭೆ ಇದೆ. ಆ ಮ್ಯಾರಥಾನ್ ಮೀಟಿಂಗ್ಗಳಲ್ಲಿ ನಿರಂತರವಾಗಿ pahalgam attack ಆದ ನಂತರದಲ್ಲಿ ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಹೇಗೆ ದಾಳಿಯನ್ನು ಮಾಡಬೇಕು, ಜೊತೆಗೆ ಇರುವಂತಹ ವಿಚಾರಗಳು. ಯಾಕೆ ಅಂತಂದರೆ ಆಲ್ ಆಫ್ ಎ ಸಡನ್ ನೋಡಿ, ಯುದ್ಧ ಅಂತ ಹೇಳಿದ ತಕ್ಷಣ ಏಕಾಏಕಿ ಮಾಡೋದಕ್ಕಾಗಲ್ಲ. ಅದಕ್ಕೆ ಎಲ್ಲ ಆಯಾಮದಲ್ಲೂ ಕೂಡ ಯೋಚನೆ ಮಾಡಿ, ಆಮೇಲೆ ಚರ್ಚೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಏಕಾಏಕಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಈ ಮೂರು ಸೇನಾಪಡೆಗಳೇನಿದೆ, ಆ ಸೇನಾ ಮುಖ್ಯಸ್ಥರೇನಿದ್ದಾರೆ ಅವ್ರ ಹತ್ರ ಚರ್ಚೆ ಮಾಡುವಂಥ ಕೆಲಸ ಆಗುತ್ತೆ. ಅಂದರೆ ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ಬೋದು. ಈಗ ಸೈನ್ಯ ಬಲ ಬಲ ನೋಡೋದಾದರೆ ಪಾಕಿಸ್ತಾನಕ್ಕಿಂತ ಒಂದು ಕೈ ಮೇಲೆ ನಾವಿದ್ದೀವಿ ಅನ್ನುವಂಥದ್ದು ಅದು ಕ್ಲಿಯರು. ಆಮೇಲೆ ಪ್ರತಿ ಬಾರಿ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಬೇಗ ಪಾಕಿಸ್ತಾನ ಸೋತು ಸುಣ್ಣ ಆಗೋಗ್ತಾ ಇತ್ತು. ಈಗ ಮತ್ತೆ ಯುದ್ಧ ಆದರೆ ಕೂಡ ಅದೇ ಹಿಸ್ಟ್ರಿ ರಿಪೀಟ್ಸ್ ಅಂತಾರಲ್ಲ, ಅದೇ ರೀತಿಯಾಗಿ ಮತ್ತೆ ಆಗೋದು. ಅಗೈನ್ ಭಾರತ ಗೆಲ್ಲುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಟ್ ಆದರೆ ಇವತ್ತು ನಡೆಯುವಂಥ ಮೀಟಿಂಗ್ ಕಡೆ ಒಂದು ರೀತಿಯಾದಂಥ ನಿರೀಕ್ಷೆಗಳಿದೆ, ಯಾವ ರೀತಿಯಾದಂಥ ನಿರ್ಧಾರಗಳು ಹೊರಬರಬಹುದು ಅಂತ. ಮೊದಲು ಭದ್ರತಾ ಸಮಿತಿ ಜೊತೆ ಪ್ರಧಾನಿ ಮೋದಿ ಸಭೆಯನ್ನ ನಡೆಸ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಕೇಂದ್ರದ ಮುಖ್ಯ ಕಾರ್ಯದರ್ಶಿ ಗೋವಿಂದ ಮೋಹನ್, ಇನ್ನು BSF director general, Assam ರೈಫಲ್ಸ್ನ director general, NSG director general, CRPFನ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸ್ತಾರೆ. ಇನ್ನು ಸೀಮಾ ಸಶಸ್ತ್ರ ದಳ CISFನ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗ್ತಾರೆ. ಮೊದಲು ಭದ್ರತಾ ಸಮಿತಿ ಜೊತೆ ಸಭೆಯನ್ನು ನಡೆಸಲಾಗುತ್ತೆ. ವಿನೋದ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ. ವಿನೋದ್, ಸಹಜವಾಗಿ ಎರಡು ಸುತ್ತಿನ ಮೀಟಿಂಗ್ ಆಗಿದೆ. ಇವತ್ತು ನಡೆಯುವಂತ ಮೀಟಿಂಗ್ನಲ್ಲಿ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಳ್ಬೋದು, ಯಾವ ರೀತಿಯಾದಂಥ ಮಹತ್ವದ ನಿರ್ಧಾರಗಳು ಹೊರಬರುತ್ತೆ ವಿನೋದ್?
ಪ್ರಭು, ನಿನ್ನೆ ಈಗಾಗಲೇ ಒಂದು ರಕ್ಷಣಾ ಸಚಿವರು NS Ajit Doval, CDS ಏನು ಇವ್ರುಗಳೆಲ್ಲ ನಿನ್ನೆ ಒಂದು ಲೆವೆಲ್ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಒಂದು ಮೀಟಿಂಗ್ ಈಗಾಗಲೇ ಯುದ್ಧದ ಪ್ರಿಪರೇಷನ್ ಹೆಂಗಿರ್ಬೇಕು, ನಾವು ಯುದ್ಧವನ್ನು ನೇರವಾಗಿ ಯುದ್ಧ ಮಾಡ್ಬೇಕಾ ಅಥವಾ ರಾಜತಾಂತ್ರಿಕವಾಗಿ ಯುದ್ಧ ಮಾಡ್ಬೇಕಾ, ಮತ್ತೆ ನಮ್ಮ ಸೈನಿಕರ ಸಂಖ್ಯೆ ಏನಿದೆ ಅನ್ನೋದು ಇವೆಲ್ಲ ವಿಚಾರವಾಗಿ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಒಂದು ಮ್ಯಾರಥಾನ್ ಮೀಟಿಂಗ್ ಅನ್ನು ಮಾಡಿದ್ರು. ಆದ ನಂತರ ಇವತ್ತು ಸಹ ಒಂದು ಬೆಳಗ್ಗೆ 11 ಗಂಟೆಗೆ ಒಂದು ಮೀಟಿಂಗ್ ಅನ್ನು ಮಾಡ್ತಾರೆ. ಯಾಕಂದ್ರೆ ನಿನ್ನೆ ಸೇನಾ ಅಂದ್ರೆ ಮೂರು ಸೇನೆ ಮುಖ್ಯಸ್ಥರು ಮತ್ತೆ NSA national security adviser ಅವ್ರ ಜೊತೆ ಮೀಟಿಂಗ್ ಆಗಿದೆ. ಆದ್ರೆ ಈ ಒಂದು CISF, ITBP, BSF, Assam Rifle ಇವುಗಳು ಕೇಂದ್ರ ಗೃಹ ಇಲಾಖೆ ವ್ಯಾಪ್ತಿಗೆ ಬರುವ ಕಾರಣದಿಂದ ಇಂದು ಕೇಂದ್ರ ಗೃಹ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಮಾಡ್ತಾರೆ. ಈಗಾಗಲೇ ಕೇಂದ್ರ ಗೃಹ ಇಲಾಖೆ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗೋವಿಂದ್ ಮೋಹನ್ ಅವ್ರ ಜೊತೆ ಪ್ರಸ್ತುತ ಬೆಳವಣಿಗೆ ಏನಿದೆ, ಆ CISF ಎಷ್ಟು ಡೆಪ್ಯೂಟ್ ಮಾಡಲಾಗಿದೆ, ಮತ್ತೆ ಮುಂದೆ ನಮ್ಮ ಯುದ್ಧದ ರಣತಂತ್ರ ಹೆಂಗಿರ್ಬೇಕು, ಈ ಎಲ್ಲ ವಿಚಾರಗಳು ಒಂದು ಚರ್ಚೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡ್ತಾರೆ. ಈ ಒಂದು ಸಭೆ ಬೆಳಿಗ್ಗೆ 11 ಗಂಟೆಗೆ ಒಂದು ಪಾರ್ಲಿಮೆಂಟ್ ಅಲ್ಲಿ ನಡೆಯಲಿದೆ. ಆ ಒಂದು ಸಭೆಯಲ್ಲಿ BSF director ಮತ್ತೆ NSG commander, CRPF ಇವೆಲ್ಲ ಏನು ಮುಖ್ಯ ಡೈರೆಕ್ಟರ್ಗಳಿದ್ದಾರೆ ಅವರು ಸಹ ಈ ಒಂದು ಏನು ಸಭೆಯಲ್ಲಿ ಭಾಗಿಯಾಗಿರ್ತಾರೆ.
Okay,
ಭಾಗಿಯಾಗಿ ತಮ್ಮ ಸಜೆಷನ್ ಗಳನ್ನಾಗ್ಲಿ ಮತ್ತೆ ಮುಂದೆ ಯುದ್ಧ ಹೆಂಗೆ ಮಾಡ್ಬೇಕು ಅನ್ನುವ ತಮ್ಮ ಸಲಹೆಯನ್ನು ಕೊಡ್ತಾರೆ. ಜೊತೆಗೆ ಈಗಾಗಲೇ ಮುಂದೆ ಯುದ್ಧವನ್ನು ಮಾಡದಿದ್ರೆ ನಾವು ಮುಂದೆ ಬೇರೆ ಯಾವ ತರ ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಂಡಿದೀವಿ ಅನ್ನೋದು ಈ ಎಲ್ಲ ಮಾಹಿತಿಯನ್ನು ಹಿಂದಿನ ಸಭೆಯಲ್ಲಿ ಈ ಎಲ್ಲ ನಾಯಕರುಗಳು ಕೊಡ್ತಾರೆ. ಆ ಒಂದು ಸಭೆಯ ನಂತರ ಮತ್ತೆ ಇವತ್ತು ನರೇಂದ್ರ ಮೋದಿ ಅವರು ಮ್ಯಾರಥಾನ್ ಮೀಟಿಂಗ್ ಗಳಲ್ಲಿ ಸತತ ಒಂದು 4 ಮೀಟಿಂಗ್ ಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಬಿಸಿ ಆಗಿರ್ತಾರೆ. ಯಾಕಂದ್ರೆ ನಾವು ಪ್ರತಿ ಪ್ರತಿ ಗುರುವಾರ ಒಂದು ಕ್ಯಾಬಿನೆಟ್ ನಡೀತಾ ಇತ್ತು. ಆದ್ರೆ ಇವತ್ತು ಒಂದಿನ ಬಿಫೋರ್ ಆಗಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಮಾಡ್ತಿದ್ದಾರೆ. ಅಂದ್ರೆ ಈ ಒಂದು 3 ಸಭೆಯ ನಂತರ ಆ ಒಂದು ಕ್ಯಾಬಿನೆಟ್ ಆಗೋದ್ರಿಂದ 3 ಸಭೆಯಲ್ಲಿ ಏನ್ ಡಿಸಿಷನ್ ಆಗುತ್ತೋ ಆ ಒಂದು ಡಿಸಿಷನ್ ಕ್ಯಾಬಿನೆಟ್ ನಲ್ಲಿ ಮಂಡನೆ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು.
okay,
ಪ್ರಭು.
thank you Vinod.